ಜೈ ಶ್ರೀರಾಮ್ ನಾಗನೂರು ದಾದಾ ವರ್ಸಸ್ ಕಲ್ಲಾಪುಂಡಾಲಿ.
ಏ ಸುಮ್ಮಿರಪ್ಪ, ಗಾಡಿ ಹೊಡಿಲ್ಲವ.
ಗಾಡಿಗೆ ದಾರಿ ಮಾಡ್ಕೊಟ್ಟು ಬಿಡ್ರಿ, ಇನ್ನ ಚಲೋ ಆಗಿಲ್ಲ. ಬರ ಬರ ದಾರಿ ಮಾಡ್ಕೊಡ್ರಿ. ಕಮಿಟರ ಕಮಿಟರ ದಾರಿ ಮಾಡ್ಕೊಡ್ರಿ ಅವ್ರನ್ನ.
ಬರ್ರಿ ಕಮಿಟಿ ಅವರ, ದಾರಿ
ಏ ಎಲ್ಲಾರು ಹೊರಗೆ ಹಾಕ್ರ. ಎಷ್ಟು ಮಂದಿ ಒಳ ಬಂದ್ರ? ಏ ಕಮಿಟರ್ ಏನ್ ಮಾಡಕತ್ತೀರ? ಏ ಸುನಿಲ, ಏ ಎಷ್ಟು ಮಂದಿ ಒಳ ಬಿಟ್ರಿ ನೋಡಿಲ್ಲ.
ಪೊಲೀಸ್ ದಾರಿ ಮಾಡಿಕೊಡ್ರಿ.
ಗಾಡಿ ಕಳ್ಸಲ್ಲ ಅದನ್ನ. ಬಾವ. ಮುಂದಿನ ತಯಾರಿ ಗೌಡ್ರ ಗುಮ್ಮಗೋಳಿ ವರ್ಸಸ್ ಕೊಳ್ಳೂರು ಕೆಬೋಟ. ಮುಂದಿನ ತಯಾರಿ ಗೌಡ್ರ ಗೋಳಿ ವರ್ಸಸ್ ಕೊಳ್ಳೂರು ಕೆಬೋಟ. ಎರಡು ಗಾಡಿಗಳು ತಯಾರಿಯಲ್ಲಿರಬೇಕು.
ಏ ಇಲ್ಲಿ
ಮುಂದಿನ ಪಂದ್ಯ ಗೌಡ್ರ ಗುಮ್ಮಗೋಳಿ ವರ್ಸಸ್ ಕೊಳ್ಳೂರು ಕೆಬೋಟ. ಇವೆರಡು ಗಾಡಿಗಳು ತಯಾರಿಯಲ್ಲಿರಬೇಕು.
ಮುಂದಿನ ತಯಾರಿ ಗೌಡ್ರ ಗುಮ್ಮಗೋಳಿ ವರ್ಸಸ್ ಕೊಳ್ಳೂರ್ ಕುಬೋಟ.
ಏ
ಮುಂದಿನ ಪಂದ್ಯಕ್ಕಾಗಿ ರೆಡಿ ಮಾಡಿಕೊಂಡು ನಿಮ್ಮ ಗಾಡಿಯನ್ನು ಸಿದ್ಧಗೊಳಿಸಿಕೊಂಡು ಬೇಗ ಬೇಗನೆ ಅಂಗಣ ಕಡೆಯನ್ನು ತರಬೇಕಾಗಿ ವಿನಂತಿ.
ಕಮಿಟಿ ಅವ್ರ ಹೋಗ್ಬೇಕ ಹೋಗ್ಬೇಕಲ್ಲೇ ಕಮಿಟಿ ಅವ್ರ ಬರ್ರಿ ಅತ್ತಾಗ ಬರ್ರಿ.
ತರಬ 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 ತರಬ. ಓ ಕಮಿಟರ, ಅಲ್ಲಿ ಏನಾಗಿತ್ತು ನೋಡ್ರಿ.
ಹಾ ತರಬ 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 ತರಬ.
ಏ ಹೊರಗನ್ಯಾರ ಹೊರಗನ್ಯಾರ ಸೈಡ್ ಸರ್ರಿ. ಏ ಹುಡ್ರ ಕಳ್ಸ್ರಿ ಅವ್ರು. ಹೊರಗಡೆ ಯಾಕೆ ಬರ್ತಾರ್ಲಿ ಒಳಗ?
ಏ ಹೊರಗಿನವ್ರ ಬಂದ್ರ ನೋಡ್ರ
ಹೊರಗ ಹಾಕ್ರಿ ಅವ್ರನ್ನ. ಅಲ್ಲಿ ಕಮಿಟಿಯವ್ರು ಅದಾರಲ್ಲ, ಎಲ್ಲ ಮಾ- ಇದು ಮಾಡ್ತಾರ ಅವ್ರು.
ಬೀಳ್ತಾವ ಮತ್ತ.
ಮುಂದಿನ ಪಂದ್ಯಕ್ಕಾಗಿ ಗೌಡ್ರ ಗುಮ್ಮಗೋಳಿ ವರ್ಸಸ್ ಕೊಳ್ಳೂರ್ ಕುಬೋಟ.
ಮುಂದಿನ.
ಕೊಳ್ಳೂರ್ ಕುಬೋಟ ವರ್ಸಸ್ ಗೌಡ್ರ ಗುಮ್ಮ.